Hi friends, welcome back to my channel. It's Rangada Rangoli channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ತುಂಬ ದಿನಗಳಾದಮೇಲೆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಬ್ಯುಸಿ ಇರೋ ಕಾರಣದಿಂದ ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು 5ರಿಂದ 3 ರಂಗೋಲಿನ ತೋರಿಸ್ತಾ ಇದ್ದೀನಿ. ನಾಳೆ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಫೆಸ್ಟಿವಲ್ಗೆ ಒಂದು ಬ್ಯೂಟಿಫುಲ್ ಆದಂಥ traditional rangoli ಹಾಗೂ festival rangoli ಅಂತಲೇ ಹೇಳ್ಬೋದು. ತುಂಬ ಈಸಿಯಾಗಿದೆ, ಕ್ವಿಕ್ಕಾಗಿ ಕೂಡ ಹಾಕ್ಬೋದು. ನಾಳೆ ವಿಶೇಷವಾಗಿ ರಂಗೋಲಿ ಹಾಕಲಿ ಅಂತಲೇ ನಾನು ಈ ರಂಗೋಲಿನ ತೋರಿಸ್ತಾ ಇದ್ದೀನಿ. ತ್ರಿಭುಜಾಕಾರವನ್ನು ಹಾಕಿ 5ರಿಂದ 3ರಲ್ಲಿ ಅದಕ್ಕೆ ಅಡಿಷ್ನಲ್ ರಂಗೋಲಿನ ಆ್ಯಡ್ ಮಾಡ್ತಾ ಇದ್ದೀನಿ. ಬನ್ನಿ, ಹಾಗೆ ರಂಗೋಲಿ ಜೊತೆಗೆ ಗೌರಿ ಗಣೇಶ ಹಬ್ಬದ ವಿಶೇಷತೆಯನ್ನು ಕೂಡ ನಾವು ತಿಳ್ಕೊಳ್ಳೋಣ. ಗೌರಿ ಗಣೇಶ ಹಬ್ಬ ಅನ್ನೋದು ಗಂಡು ಮಕ್ಕಳಿಗೆ ಮತ್ತು ಹೆಣ್ಮಕ್ಳಿಗೆ ವಿಶೇಷ ಹಬ್ಬ ಅಂತಲೇ ಹೇಳ್ಬೋದು. ಹೆಣ್ಮಕ್ಳಿಗೆ ಗೌರಿ ಹಬ್ಬ ಅನ್ನೋದು ಒಂದು ಸಡಗರ, ತವ್ರ ಮನೆಗೆ ಹೋಗುವಂತಹ ಒಂದು ಬಾಗ್ನ ತಗೊಂಡು ಬರುವಂತಹ ಒಂದು ಏನು ಸಂಸ್ಕೃತಿ ಇದೆ ಅಂತಲೇ ಹೇಳ್ಬೋದು. ಅದಕ್ಕೆ ತುಂಬ ವಿಶೇಷವಾಗಿದೆ ಅಂತಲೇ ಹೇಳ್ಬೋದು. ಬನ್ನಿ ಅದ್ರ ಬಗ್ಗೆ ತಿಳ್ಕೊಂಬರೋಣ. ಗೌರಿ ಗಣೇಶ ಹಬ್ಬ ಬಂದು ಭಾದ್ರಪದ ಮಾಸದಲ್ಲಿ ಬರುತ್ತೆ. ಈ ಹಬ್ಬ ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಹಬ್ಬನ ಆಚರಣೆ ಮಾಡ್ತೀವಿ. ಇದು 3 ದಿನಗಳ ಹಬ್ಬ ಆಗಿರುತ್ತೆ. ಪ್ರತ್ಯೇಕ ದಿನಗಳಲ್ಲೂ ವಿಶೇಷವಾದ ಒಂದು ಮಹತ್ವನ ಹೊಂದಿದೆ ಅಂತಲೇ ಹೇಳ್ಬೋದು. ನಾವು Gowri ಹಬ್ಬ ತುಂಬ ವಿಶೇಷವಾಗಿದೆ ಅಂತಲೇ ಹೇಳ್ಬೋದು. ಗೌರಿ ಹಬ್ಬವನ್ನು ನಾವು ಗೌರಿ ಹಬ್ಬ, ಸ್ವರ್ಣ ಗೌರಿ ಹಬ್ಬ, ಹರತಾಳಿಕ ಹಬ್ಬ ಅಂತ ನಾವು ಕೂಡ ಕರಿತೀವಿ. ಗೌರಿ ದೇವಿಯನ್ನು ಶಕ್ತಿ, ಸಮೃದ್ಧಿ, ಸುಖ ಸಂಪತ್ತು ಹಾಗೂ ಕೌಟುಂಬಿಕ ಸಂತೋಷದ ಪ್ರತೀಕವಾಗಿ ನಾವು ಪೂಜೆಯನ್ನು ಮಾಡ್ತೀವಿ ಅಂತಲೇ ಹೇಳ್ಬೋದು. ಗೌರಿ ಹಬ್ಬದಂದು ವಿಶೇಷವಾಗಿ ಮಹಿಳೆಯರು ದೇವಿಯ ಆರಾಧನೆಯನ್ನು ಮಾಡ್ತಾರೆ. ಹೊಸ ಉಡುಪುಗಳನ್ನ ಧರಿಸ್ಕೊಂಡು ಆಭರಣ ಧರಿಸಿ ಗೌರಿ ಪೂಜೆಯನ್ನು ಮಾಡ್ತಾರೆ ಮತ್ತು ಗೌರಿನ ಕೂರಿಸಿ ಗೌರಿ ಪೂಜೆಯನ್ನು ಮಾಡ್ತಾರೆ. ಅದಕ್ಕೆ ಅರಿಶಿನ, ಕುಂಕುಮ, ಹೂವು, ಮಾವಿನ ಎಲೆ, ಹಸಿರು, ಆಮೇಲೆ ಹಸಿರು ಸೀರೆ, ಮತ್ತು ಬಾಳೆಹಣ್ಣು, ಅಕ್ಕಿ, ಬಳೆ ಮತ್ತು ಎಲ್ಲ ರೀತಿಯ ಹಬ್ಬವನ್ನು ಇಟ್ಟು ಪೂಜಾ ಸಾಮಗ್ರಿಗಳನ್ನು ಇಟ್ಟು ಗೌರಿಯನ್ನು ಪೂಜೆ ಮಾಡಿ ಗೌರಿಯನ್ನು ಆರಾಧನೆ ಮಾಡ್ಕೊತಂತಾರೆ. ಜೀವನದಲ್ಲಿ ಐಶ್ವರ್ಯ, ಸಂತೋಷ ಮತ್ತು ಕೌಟುಂಬಿಕ ಶಾಂತಿ ದೊರಕಬೇಕು ಅಂತ ಅಂದ್ಬಿಟ್ಟು ಗೌರಿ ದೇವಿಗೆ ಪ್ರಾರ್ಥನೆಯನ್ನು ಮಾಡುವಂಥದ್ದು ವಿಶೇಷವಾಗಿದೆ. ಇನ್ನು ಗಣೇಶ ಚತುರ್ಥಿ ವಿಶೇಷತೆ ಏನಪ್ಪ ಅಂತಂದರೆ, ಗಣಪನನ್ನು ಗಂಡು ಮಕ್ಕಳು ಆಚರಣೆ ಮಾಡ್ತಾರೆ. ಹಂಗನ್ಬಿಟ್ಟು ಹೆಣ್ಮಕ್ಳಂತ ಅಲ್ಲ, ಬಟ್ ಗಂಡು ಮಕ್ಕಳಿಗೆ ಒಂದು ಸಡಗರ ಹಬ್ಬ ಅಂತಲೇ ಹೇಳ್ಬೋದು. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಎಲ್ಲ ಹಬ್ಬಗಳಿಗಿಂತ ಗಣೇಶ ಹಬ್ಬ ತುಂಬ ಪ್ರಾಮುಖ್ಯತೆಯನ್ನು ಪಡೆದಿದೆ. ಸೊ ಗೌರಿ ಹಬ್ಬದ ನಂತರ ಬರುವಂಥದ್ದು ಗಣೇಶ ಚತುರ್ಥಿ ಅಂತಲೇ ಹೇಳ್ಬೋದು. ಗಣಪತಿ ಬಪ್ಪ ಅಂದರೆ ವಿಘ್ನ ವಿನಾಯಕ, ಎಲ್ಲ ಅಡೆತಡೆಗಳನ್ನು ನಿವಾರಿಸುವಂತಹ ದೇವರು. ಸೊ ಮೊದಲು ಆರಾಧನೆ ಮಾಡೋದು ನಾವು ಗಣಪನಿಗೆ. ಯಾವುದೇ ಒಂದು ಪೂಜೆಯನ್ನು ಮಾಡಲಿ ಗಣಪನಿಗೆ ಮೊದಲು ಆರಾಧನೆಯನ್ನು ಮಾಡಿ ಮೊದಲು ಪೂಜೆಯನ್ನು ಗಣೇಶನಿಗೆ ಅರ್ಪಿಸಿ ನಂತರ ಮಿಕ್ಕಿದ ಕೆಲಸಗಳನ್ನ ಅಥವಾ ಮಿಕ್ಕಿದ ದೇವತೆಗಳನ್ನ ನಾವು ನೆನೆಯೋದು ಅನ್ನೋದು ಒಂದು ಸಂಪ್ರದಾಯ ಇದೆ. Ganesh ಚತುರ್ಥಿಯ ದಿನ ಮನೆಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಗಣಪನವನ್ನು ಪ್ರತಿಷ್ಠಾಪನೆ ಮಾಡಿ ಆರಾಧನೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಗಣಪನಿಗೆ ಮೋದಕ, ಕಡುಬು, ಪಾಯಸ ಹೀಗೆ ವಿವಿಧ ರೀತಿಯ ವಿಶೇಷ ತಿನಿಸುಗಳನ್ನು ಮಾಡಿ ನೈವೇದ್ಯಕ್ಕೆ ಇಟ್ಟು ಗಣಪನಿಗೆ ತೃಪ್ತಿಪಡಿಸೋದು ಅಂಥದ್ದು ಆಗಿದೆ. ಮತ್ತು ಗಣಪತಿ ದೇವರಿಗೆ 21 ಅಕ್ಕಿ, 21 ಎಲೆ, 21 ಹೂವು ಅಥವಾ ಒಂದು ಬಾಳೆಹಣ್ಣುಗಳನ್ನು ಅರ್ಪಣೆ ಮಾಡ್ತಾರೆ. ಅಂದರೆ ಗಣಪನಿಗೆ ಯಾವುದೇ ಒಂದು ನೈವೇದ್ಯನ ಅರ್ಪಿಸಬೇಕಾದ್ರೆ 21 ರೀತಿಯ ಒಂದು ಸಂಪ್ರದಾಯ ಇದೆ. ಸೊ ಅದನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದರೆ ಹಬ್ಬದ ಕೊನೆಯ ದಿನ ಅಂದರೆ ಗಣಪತಿನ ವಿಸರ್ಜನೆ ಮಾಡ್ತೀವಲ್ಲ, ಅವತ್ತು ಗಣಪತಿ ಬಪ್ಪ ಮೋರಿಯ ಅಂತ ಘೋಷಣೆಯನ್ನು ಕೂಗ್ಕೊಂಡು ಭಕ್ತಿ ಸಂತೋಷದಿಂದ ಸಡಗರದಿಂದ ಗಣಪನಿಗೆ ವಿಸರ್ಜನೆಯನ್ನು ಮಾಡಿ ಬೀಳ್ಕೊಡುಗೆಯನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು. ಗೌರಿ ಗಣೇಶ ಹಬ್ಬವನ್ನು ಎಲ್ಲರೂ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿ ಮತ್ತು ಪ್ರತಿನಿತ್ಯ ಹೇಳುವ ಹಾಗೆ ರಂಗೋಲಿ ಇಲ್ದಲೆ ಯಾವ ಒಂದು ಶುಭ ಸಮಾರಂಭಗಳು ಶುರುವಾಗೋದಿಲ್ಲ. ಮತ್ತು ಯಾವುದೇ ಒಂದು ಫೆಸ್ಟಿವಲಲ್ಲಿ ಮೊದಲು ನಾವು ಮಾಡೋದು ರಂಗೋಲಿನ ಹಾಕಿ ನಂತರ ಮಿಕ್ಕಿದ ಕೆಲಸಗಳನ್ನ ಮಾಡ್ತೀವಿ. ಸೊ ನಾಳೆಗೆ ಒಂದು ಬ್ಯೂಟಿಫುಲ್ ಆದಂಥ ರಂಗೋಲಿನ ತೋರಿಸಿದ್ದೀನಿ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಗಿದೆ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇದರಲ್ಲಿ ತುಂಬ ಜಾಗ ಕಮ್ಮಿ ಇದೆ ಅನ್ನೋದ್ರಿಂದ ಇದರ ಅಡಿಷ್ನಲ್ ಆಗಿ ಯಾವುದನ್ನೆಲ್ಲ ಆ್ಯಡ್ ಮಾಡಿದ್ದೀನೋ ಅದನ್ನೆಲ್ಲ ಲೆಸ್ ಮಾಡಿ ಎಷ್ಟು ಜಾಗ ಇದೆಯೋ ಅಷ್ಟಕ್ಕೆ ಈ ರಂಗೋಲಿನ ಹಾಕೊಬೋದು ಅಂತ ಹೇಳ್ತಾ, ಇದರಲ್ಲಿ 3-4 ಸ್ಟೆಪ್ ಬರುತ್ತೆ. ನಿಮ್ಮ ಮನೆ ಮುಂದೆ ಎಷ್ಟು ಜಾಗ ಇದೆಯೋ ಅಷ್ಟು ಒಂದು ಸ್ಟೆಪ್ ಸ್ವಲ್ಪ ಹಾಕೋ ಜಾಗ ಇದ್ದರೆ ಒಂದು ಸ್ಟೆಪ್ ಮಾತ್ರ ಹಾಕಿ, ಆ ಸ್ಟಾರ್ನ ಹಾಕಿ, ಆ ಒಂದು ಗುಲಾಬಿ ಬಣ್ಣ, ಒಂದು ಗುಲಾಬಿ ಆಕಾರವನ್ನು ಹಾಕಿದ್ದೀನಲ್ಲ ಅದನ್ನು ಹಾಕಿ. ಇನ್ನೂ ಜಾಗ ಇದೆ ಅಂದರೆ ಅದಕ್ಕೆ ಕಮಲವನ್ನು ಆ್ಯಡ್ ಮಾಡಿ. ಇಲ್ಲ ನಮಗೆ ಸ್ವಲ್ಪ ಜಾಗ ಇದೆ ಅಂದರೆ ಅದರಲ್ಲಿ ಲೆಸ್ ಮಾಡ್ತಾ ಹೋದರೆ ನಿಮಗೆ ಎಷ್ಟಾಗುತ್ತೋ ಅಷ್ಟು ಆ ಜಾಗಕ್ಕೆ ಮಾತ್ರ ರಂಗೋಲಿನ ಹಾಕೊಬೋದು ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಯಾರೆಲ್ಲ ನನ್ನ ಚಾನಲ್ನ ಹೊಸೊಬ್ಬರು ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ ಅಂತ ಹೇಳ್ತಾ, ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ್ನ ಪ್ರೆಸ್ ಮಾಡಿ ಮತ್ತು ಒಂದು ಕಮೆಂಟ್ಸ್ ಮತ್ತು ಲೈಕ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ bye bye, take care. Next ವಿಡಿಯೋದಲ್ಲಿ ಸಿಗೋಣ.